ನೀರು ತುಂಬಿಸ್ಬೇಕಾದ್ರೆ ಪೈಪ್ ಲೈನ್ ನ ಕ್ಯಾನ್ಸಲ್ ಮಾಡಿಸ್ಬಿಟ್ರು. ಪೆದ್ರಿಗೆ ಆಡಳಿತ ಕೊಟ್ರೆ ಹೀಗೆ ಆಗೋದು ಅನ್ನೋ ಥರದಲ್ಲಿ ಮಾತಾಡಿದಿರಿ ನೀವು. ಅದನ್ನ ಪೆದ್ದ ಅಂತ ಪದ ಬಳಕೆ ಮಾಡಿದಿರಿ. ಬಹಳ ಜಾಣ ಪಾಪ ನಮ್ಮ ಶಾಸಕರು, ಬಹಳ ಜಾಣರು, ಭಾರಿ ಬುದ್ಧಿವಂತರು. ಕೆರೆಗಳಿಗೆ ನೀರು ತುಂಬಕ್ಕೆ ಪ್ರಾರಂಭ ಆದ್ಮೇಲೆ ಅದು ಗ್ರಾವಿಟಿ ಮುಖಾಂತರ ಹರ್ಕೊಂಡು ಬಂದ್ಮೇಲೆ ಅಂತರ್ಜಲ ಅದು ಕ್ರಮೇಣವಾಗಿ ಮೇಲ್ಗಡೆ ಬಂತು. ಜಾಣರು ಇದಾರಲ್ಲ, ಜಾಣರು ಕೇಳ್ತಾರಲ್ಲ, ಪೈಪ್ ಲೈನ್ ಹಾಕ್ಬಿಟ್ಟಿದ್ರೆ ಬೇಗ ತುಂಬಿಡ್ತಿತ್ತು ಅಂತ. ಪರ್ಪಸ್ ಸರ್ವ್ ಆಗುವಂಥದ್ದು ಇಂಪಾರ್ಟೆಂಟ್. ಅಲ್ಲಿ ಉದ್ದೇಶ ಸಫಲ ಆಗ್ಬೇಕು. ನಿಮ್ಮ ಜಾಣತನ ಇದಲ್ಲೇ ಅರ್ಥ ಆಗುವಂಥದ್ದು. ನಾನು ಬಹಳ ಕೇಳಿದಿರಿ, ನಿಮ್ ಜಾಣತನದ ಬಗ್ಗೆ ಬಹಳ ತಿಳ್ಕೊಂಡಿದ್ದೀರಿ. ನೀವು ಎಲ್ಲಿ ಬಂದ್ರು ಬಾರಿ ಜನರು ಬಂದ್ರು ಜನರು ಬಂದ್ರು ಅಂತ ಮಾತಾಡ್ತಾರೆ ಅಂತ. ನಾವು ಗ್ರಾವಿಟಿಲಿ ಬಿಟ್ಟಿದ್ದಕ್ಕೋಸ್ಕರನೇ ಆ ಭಾಗದಲ್ಲಿ ಎಲ್ಲೇ ಬೋರ್ ಹೊಡೆದ್ರು ನಿಮ್ಗೆ ಇವತ್ತು 100-200 ಅಡಿಗೆ ನೀರು ಸಿಗೋ ತರದಲ್ಲಿ ಆಗಿದೆ ಇವತ್ತು. ಆಯ್ತಪ್ಪ ಜನರೇ, ನೀವು ಇವತ್ತು ತುಂಬಿಸಕ್ ಆಗ್ಲಿಲ್ಲ, ಈಗ 2.5 ವರ್ಷ ಆಯ್ತು ತುಂಬಿಸ್ಲಿಕ್ಕೆ ಆಗ್ಲಿಲ್ಲ. ನಾವು ಇದು ಪ್ರಾರಂಭ ಆದಾಗಲಿಂದ 3 ಬಾರಿ ಸತತವಾಗಿ ತುಂಬಿಸ್ಕೊ ಬಂದ್ವಲ್ಲ. ಕಲ್ಕಟ್ಟ ಹಳ್ಳ ಕೆರೆಗೂ ನೀರು ಬಂತು, ಅದು ಕೋಡಿ ಬಿದ್ದು ನಡುವಿನ ಮನೆ ಕೆರೆಗೂ ನೀರು ಹೋಯ್ತು. ಅದೊಂದು ಹೋಯ್ತು ಅಂತಂದ್ರೆ ಯಾಕೆ ನಿಮ್ ಕೈಲಾಗ್ಲಿಲ್ಲ, ಜನರ ಕೈಲಿ ಯಾಕೆ ಆಗ್ಲಿಲ್ಲ? ಇದು ನಮ್ಮ ಅವಧಿಯಲ್ಲಿ ಪ್ರತಿ ವರ್ಷನೂ ನೀರು ತುಂಬ್ತಿತ್ತಲ್ಲ, ಅದಂಗೆ ತುಂಬ್ತಾ ಇತ್ತು? ಅದು ಗ್ರಾವಿಟಿ ಮುಖಾಂತರ ಅವಾಗಲೇ ಬರ್ತಾ ಇದ್ದದ್ದು ನೀರು. ನೀವು ಪೈಪ್ ಲೈನ್ ಹಾಕ್ಬೇಕು ಅಂತ ಈಗ ಹೇಳ್ತಾ ಇದ್ರಿ, ಅವತ್ತು ಗ್ರಾವಿಟಿ ಮುಖಾಂತರ ನಿಮ್ಗೆ ತುಂಬಿತ್ತು ನೀರು. ಇಂಟ್ರೆಸ್ಟ್ ಇರ್ಬೇಕು ಅನ್ನೋದು ಅದಕ್ಕೇನೆ. ಆಸಕ್ತಿ ಇಲ್ಲದಿದ್ರೆ ಅದನ್ನ ಹೇಳ್ತಾ ಇಲ್ಲ, ಕುಣಿಯಕ್ಕಾಗ್ದದನು ನೆಲ ಡೊಂಕು ಅಂತ ಹೇಳ್ತಾರಲ್ಲ, ಆ ಥರದ ಪರಿಸ್ಥಿತಿ ಆಯ್ತಪ್ಪ.